ಸ್ನೇಹಿತರೆ, ಮಾರ್ಚ್ 14ನೇ ತಾರೀಕು ಶುಕ್ರವಾರದ ದಿನ ಪೂರ್ಣ ಚಂದ್ರಗ್ರಹಣ ನಡೀತಾ ಇದೆ. ಈ ಒಂದು ಫಾಲ್ಗುಣ ಮಾಸ ಶುಕ್ಲ ಪಕ್ಷದ ಶುಕ್ರವಾರದ ದಿನ ಈ ಒಂದು ಪೂರ್ಣ ಚಂದ್ರಗ್ರಹಣ ನಡೀತಾ ಇದೆ. ಈ ಚಂದ್ರಗ್ರಹಣ ಭಾರತದಲ್ಲಿ ಗೋಚಾರ ಇಲ್ಲ. ಈ ಚಂದ್ರಗ್ರಹಣ ಬೆಳಗ್ಗೆ 10:40ಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ 2 ಗಂಟೆ 18 ನಿಮಿಷಗಳ ಕಾಲ ಈ ಒಂದು ಚಂದ್ರಗ್ರಹಣ ಇದೆ. ಈ ಒಂದು ಚಂದ್ರಗ್ರಹಣ ಭಾರತದಲ್ಲಿ ಗೋಚಾರ ಇಲ್ಲದ ಕಾರಣ ಇದರ ವಿಧಿವಿಧಾನಗಳನ್ನು ಅನುಸರಿಸುವಂತಹ ಪ್ರಮೇಯ ಇಲ್ಲ. ಅಂದರೆ ಗೋಚಾರ ಇಲ್ಲದೆ ಕಾರಣ ಚಂದ್ರಗ್ರಹಣದ ನಿಯಮಗಳನ್ನು, ಕಟ್ಟುಪಾಡುಗಳನ್ನು ಅನುಸರಿಸುವಂತಹ ಅಗತ್ಯ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಚಂದ್ರಗ್ರಹಣದ ಪ್ರಭಾವ ಖಂಡಿತವಾಗಿಯೂ ದ್ವಾದಶ ರಾಶಿಗಳ ಮೇಲೆ ಇದೆ. ಈ ದ್ವಾದಶ ರಾಶಿಗಳಲ್ಲಿ ಚಂದ್ರಗ್ರಹಣದ ಪ್ರಭಾವದಿಂದ ಈ 3 ರಾಶಿಯ ಅವರಿಗೆ ಅತ್ಯದ್ಭುತವಾದಂತಹ ಒಂದು ಜೀವನದ ಬದಲಾವಣೆ ಆಗತ್ತೆ, ದಿಕ್ಕು ಬದಲಾವಣೆ ಆಗತ್ತೆ, ಅದೃಷ್ಟ ತರುತ್ತೆ, ರಾಜಯೋಗ ತರುತ್ತೆ ಅಂತಲೇ ನಮಗೆ ಹೇಳಲಾಗತ್ತೆ ಸ್ನೇಹಿತರೆ. ಗೋಚಾರ ಫಲಗಳ ಪ್ರಕಾರವಾಗಿ ನೋಡೋದಾದರೆ ಈ 3 ರಾಶಿಯವರು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಈ ಚಂದ್ರಗ್ರಹಣದ ಸಂದರ್ಭದಲ್ಲಿ ದ್ವಾದಶ ರಾಶಿಗಳ ಪಥಸಂಚಲನ ಇರೋದ್ರಿಂದ 3 ರಾಶಿಗಳ ಮೇಲೆ ವಿಪರೀತವಾದಂತಹ ಒಂದು ರಾಜಯೋಗ ಪ್ರಾಪ್ತಿಯಾಗತ್ತೆ. 12 ರಾಶಿಗಳ ಮೇಲೆ 12 ರೀತಿಯ ಪ್ರಭಾವಗಳಿದ್ರೂ ಕೂಡ 3 ರಾಶಿಯವರಿಗೆ ಪ್ರತ್ಯೇಕವಾಗಿ ಧನಪ್ರಾಪ್ತಿ ಯೋಗ, ಅದೃಷ್ಟ ತಂದುಕೊಡುವಂಥ ಯೋಗ ಇದೆ ಸ್ನೇಹಿತರೆ. ಈ 3 ರಾಶಿಗಳು ಯಾವುದು ಅನ್ನೋದನ್ನು ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ಹೊಸಬರು ನನ್ನ ಚಾನಲನ್ನು ವೀಕ್ಷಿಸ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇ ರಾಶಿ ಅಂತಂದರೆ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ಒಂದು ಗ್ರಹಣದ ನಂತರ ರಾಜಯೋಗ ಪ್ರಾಪ್ತಿಯಾಗತ್ತೆ, ವಾಹನಗಳ ಯೋಗ ಪ್ರಾಪ್ತಿಯಾಗತ್ತೆ, ಹಾಗೆ ಸಮಾಜದಲ್ಲಿ ಗೌರವ ಸ್ಥಾನಗಳು ಲಭಿಸುತ್ತೆ. ಕೋರ್ಟು ಕಚೇರಿ ಸಂಬಂಧಿತವಾಗಿ ಏನಾದರೂ ನಿಮ್ಮ ಒಂದು ಓಡಾಟ ಇತ್ತು ಅಂದರೆ ವಿಜಯವನ್ನು ಸಾಧಿಸ್ತೀರಾ.
ನ್ಯಾಯದ ಪರವಾಗಿ ನಿಲ್ಲುವಂಥ, ಗುರುತಿಸಿಕೊಳ್ಳುವಂಥ ಒಂದು ಕಾಲ ನಿಮ್ಮದಾಗತ್ತೆ. ವಿವಾಹಿತರಿಗೆ ಸಂತಾನವಾಗಬೇಕು, ಸಂತಾನ ಪ್ರಾಪ್ತಿಗಾಗಿ ನೀವು ಒಂದು ಪ್ರಯತ್ನಿಸ್ತಾ ಇದ್ದೀರಾ ಅಂದರೆ ಈ ಸಂದರ್ಭ ಖಂಡಿತವಾಗಿಯೂ ನಿಮಗೆ ಸಂತಾನ ಯೋಗ ಇದೆ ಅಂತಲೇ ಹೇಳಲಾಗತ್ತೆ. ಇನ್ನು ವಾಹನ ಖರೀದಿ, ಆಭರಣಗಳ ಖರೀದಿ, ಹೀಗೆ ಧನಪ್ರಾಪ್ತಿ ಈ ಸಿಂಹರಾಶಿಯವರಿಗಿದೆ. ಆದರೂ ಸ್ವಲ್ಪ ಮಟ್ಟಿಗೆ ಕುಜನ ಒಂದು ದೃಷ್ಟಿ ಸ್ವಲ್ಪ ಮಟ್ಟಿಗೆ ಇರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ತೊಡಕುಗಳಾಗುವಂಥದ್ದು, ಅಡೆತಡೆಗಳಾಗುವಂಥದ್ದು ಇದೆ. ಚಿಕ್ಕ ಪುಟ್ಟ ಒಂದು ಸ್ವಲ್ಪ ತೊಂದರೆಗಳು ಖಂಡಿತ ಇದೆ. ಸ್ನೇಹಿತರಿಂದ ಸ್ವಲ್ಪ ಸಮಸ್ಯೆಗಳಾಗುವಂಥದ್ದಿದೆ. ಇದರ ಬಗ್ಗೆ ಒಂಚೂರು ಎಚ್ಚರಿಕೆಯನ್ನು ವಹಿಸಬೇಕು. ಆದರೆ 10% ನಿಮಗೆ ಸಮಸ್ಯೆ ಇದ್ದರೆ 90% ನಿಮಗೆ ಯೋಗ ಇದೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಚಂದ್ರಗ್ರಹಣದ ನಂತರದ ದಿನಗಳಲ್ಲಿ ನಿಮಗೆ ಯೋಗ ಇದೆ. ಇನ್ನು ಎರಡನೆಯ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೂ ಕೂಡ ಅತ್ಯದ್ಭುತವಾಗಿ ಜೀವನ ಬದಲಾಗತ್ತೆ. ಇದುವರೆಗೂ ಪಟ್ಟಂತಹ ಎಲ್ಲ ಕಷ್ಟಗಳು ಕೂಡ ನಿರ್ಮೂಲವಾಗತ್ತೆ. ಈ ಒಂದು ಚಂದ್ರಗ್ರಹಣದ ನಂತರ ಶನಿಯ ಒಂದು ಪಥಸಂಚಲನವಾಗುತ್ತೆ. ಸಾಡೇ ಸಾತಿ 7.5 ವರ್ಷಗಳ ಒಂದು ಶನಿ ಪ್ರಭಾವ ಏನಿತ್ತು ಅದು ಸಂಪೂರ್ಣವಾಗಿ ನಿಮಗೆ ಹೊರ ಹೋಗ್ತಾ ಇರೋದ್ರಿಂದ ಅದೃಷ್ಟವಂತರಾಗ್ತೀರಾ. ನಿಮ್ಮನ್ನ ಹಿಡಿಯುವವರೇ ಇಲ್ಲ. ಅತ್ಯದ್ಭುತವಾಗಿ ಜೀವನ ಬದಲಾಗುತ್ತೆ. ಶನಿ ಬರುವಾಗ ಕಷ್ಟವನ್ನ ಕೊಟ್ಟರೂ ಹೊರಟು ಹೋಗುವಾಗ ರಾಜಯೋಗವನ್ನ ತಂದು ಕೊಡ್ತಾನೆ, ಸುಖವನ್ನ ತಂದು ಕೊಡ್ತಾನೆ, ಸಮಾಜದಲ್ಲಿ ಮನ್ನಣೆಯನ್ನ ತಂದು ಕೊಡ್ತಾನೆ. ನಿಮ್ಮ ಮಾತಿಗೆ ಗೌರವ ಬೆಲೆಗಳು ಲಭಿಸುತ್ತೆ. ವ್ಯವಹಾರ ಮಾಡಬೇಕು, ವ್ಯಾಪಾರ ಮಾಡಬೇಕು, ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಂತಂದರೆ ಈ ಸಮಯದಲ್ಲಿ ನಿಮಗೆ ಅದರ ಒಂದು ಅನುಕೂಲತೆ ಲಭಿಸುತ್ತೆ. ನೀವು ಮಾಡಬೇಕು ಅಂತ ಆಸೆ ಪಟ್ಟಂತಹ ಕಾರ್ಯ ಖಂಡಿತವಾಗಿ ನೆರವೇರುತ್ತೆ. ಇದುವರೆಗೂ ಒಂದು ರೀತಿ ಸ್ತಬ್ಧವಾಗಿ, ಒಂದು ರೀತಿ ಯಾವುದೇ ಒಂದು ಕೆಲಸದಲ್ಲಿ ಆಸಕ್ತಿ ಇಲ್ಲದೆ, ಯಾವುದರಲ್ಲೂ ಕೂಡ ಹೆಚ್ಚು ಗಮನ ಹರಿಸದೆ ಇದ್ದಂತಹ ನಿಮ್ಮ ಬದುಕು ಪರಿಪೂರ್ಣವಾಗಿ ಬದಲಾಗುತ್ತೆ. ಹಣ ಪ್ರಾಪ್ತಿ ನಿಮಗೆ ವಿಪರೀತವಾಗುತ್ತೆ. ನಿಮ್ಮ ಕಷ್ಟಗಳು ದೂರವಾಗ್ತವೆ. ಭೂಮಿಯ ಒಂದು ಲಾಭ, ಭೂಮಿಯ ಒಂದು ಯೋಗ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಭೂಲಾಭ ಇದೆ. ನೀವು ಆಸೆ ಪಟ್ಟಂತಹ ಮನೆಯಾಗಲಿ, ವಾಹನವಾಗಲಿ, ಖರೀದಿ ಮಾಡಬೇಕು, ಭೂಮಿಯನ್ನು ಖರೀದಿ ಮಾಡಬೇಕು ಅಂದರೆ ಈ ಒಂದು ಸಂದರ್ಭ ಅದ್ಭುತವಾಗಿ ನಿಮಗೆ ಎಲ್ಲವೂ ಕೂಡ ಕೈಗೂಡುತ್ತೆ. ಈ ಒಂದು ಮಾರ್ಚ್ ತಿಂಗಳ ನಂತರ ನಿಮ್ಮ ಜೀವನ ಅತ್ಯದ್ಭುತವಾಗಿ ಬದಲಾಗುತ್ತೆ. ಮಾರ್ಚಿಂದ ಮೇ ತಿಂಗಳು ನಿಮಗೆ ರಾಜಯೋಗ ಅಂತಲೇ ಹೇಳ್ಬೋದು. ಈ ಎರಡೂ ತಿಂಗಳಲ್ಲಿ ವಿಪರೀತವಾದಂಥ ಧನಲಾಭವನ್ನು ನೀವು ನೋಡ್ತೀರಾ. ಇನ್ನು ಮೂರನೆಯದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಯೋಗ ಖಂಡಿತವಾಗಿಯೂ ಇದೆ. ಆದರೆ ಸಿಂಹ ಮಕರ ರಾಶಿ ಅಷ್ಟೊಂದು ಯೋಗ ವೃಷಭಕ್ಕೆ ಇಲ್ಲ. ಆದರೆ ಖಂಡಿತವಾಗಿಯೂ ಶುಭಗಳಿಗೆ ಪ್ರಾರಂಭವಾಗ್ತಾ ಇದೆ ನಿಮಗೆ. ನಿಮಗೆ ಇದ್ದಂತಹ ಸಮಸ್ಯೆಗಳು ದೂರವಾಗುತ್ತೆ. ವಿವಾಹಕ್ಕೆ ಏನಾದರೂ ಈ ಸಂದರ್ಭದಲ್ಲಿ ಪ್ರಯತ್ನ ಪಡ್ತಾ ಇದ್ದೀರಾ? ಅವಿವಾಹಿತರು ನೀವು ವಿವಾಹಕ್ಕೆ ಈ ಒಂದು ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ವಿವಾಹ ಯೋಗ ಇದೆ, ಉದ್ಯೋಗದ ಯೋಗವಿದೆ, ನಿರುದ್ಯೋಗಿಗಳಿಗೆ ಉದ್ಯೋಗ ದೊರಕುವಂತಹ ಯೋಗ ಇದೆ, ಆಭರಣಗಳ ಯೋಗ ಇದೆ. ತಂದೆ ತಾಯಿಗಳಿಂದ ನಿಮಗೆ ಆಸ್ತಿ ಪ್ರಾಪ್ತಿಯಾಗತ್ತೆ. ಅಂದರೆ ತಂದೆ ತಾಯಿಗಳ ಕಡೆಯಿಂದ ನಿಮಗೆ ಉಡುಗೊರೆಗಳು ಲಭಿಸುತ್ತೆ, ಆಸ್ತಿಗಳು ಲಭಿಸುತ್ತೆ, ದುಬಾರಿಯ ವಸ್ತುಗಳು ನಿಮಗೆ ಲಭಿಸುತ್ತೆ. ಹಾಗೆ ದುಬಾರಿ ವಸ್ತುಗಳನ್ನು ಕೊಂಡುಕೊಳ್ಳುವಂತಹ ಯೋಗ ಕೂಡ ನಿಮಗೆ ಈ ಸಂದರ್ಭದಲ್ಲಿ ಕಂಡು ಬರ್ತಾ ಇದೆ. ಗ್ರಹಗತಿಗಳು ನಿಮ್ಮನ್ನು ಒಂದು ಒಳ್ಳೆಯ ಸ್ಥಾನಕ್ಕೆ ಕೊಂಡೊಯ್ಯುತ್ತವೆ. ಈ ಒಂದು ಮಾಸ ಖಂಡಿತವಾಗಿಯೂ ನಿಮಗೆ ಮುಂಬರುವಂತಹ ಎಲ್ಲ ಒಂದು ಸಮಸ್ಯೆಗಳನ್ನು ದೂರ ಮಾಡಲು ಮೆಟ್ಟಿಲು ಅಂತಲೇ ಹೇಳ್ಬೋದು. ಈ ಮಾರ್ಚ್ 14ರ ನಂತರ ಖಂಡಿತ ನಿಮಗೆ ಈ ಇಡೀ ಮಾಸ ನಿಮಗೆ ತುಂಬಾ ಒಳಿತನ್ನು, ಮುಂಬರುವ 15 ದಿನಗಳು ಕೂಡ ಯೋಗ ನಿಮಗೆ ಇದೆ. ಹಾಗೆಯೇ ನಿಮಗೆ ಆಗಸ್ಟ್ವರೆಗೂ ಕೂಡ ಶುಭಪ್ರದಾಯಕವೇ. ಯಾವುದೇ ಕೆಲಸ ಮಾಡಿದರೂ ಕೂಡ ಅಲ್ಲಿ ಯಶಸ್ಸನ್ನು ಕಾಣ್ತೀರಾ. ಈ ಮೂರು ರಾಶಿಯವರು ಅದೃಷ್ಟವಂತರಾಗಿ ಬದಲಾಗ್ತೀರಾ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಈ ವಿಡಿಯೋವನ್ನು ಶೇರ್ ಮಾಡಿ.